ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳು. ನಾನು ಪ್ರೊಫೆಸರ್ ಎಂ ಎಸ್ ಹೊಳಿಮಠ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇಂಡಿಯನ್ ಪೊಲಿಟಿಕಲ್ ಸಿಸ್ಟಮ್, ಭಾರತದ ರಾಜಕೀಯ ವ್ಯವಸ್ಥೆಯ ಕುರಿತಾಗಿ ಹೇಳ್ತಾ ಇದ್ದೀನಿ. ನಮ್ಮ ದೇಶವನ್ನು ಸುಮಾರು ನಾಲ್ಕು ಜನಾಂಗದವರು ಈ ದೇಶವನ್ನು ಆಳಿದ್ದಾರೆ. ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಅಷ್ಟೇ ಅಲ್ಲ ಬ್ರಿಟಿಷರು ಕೂಡ ಈ ದೇಶವನ್ನು ಆಳ್ವಿಕೆ ಮಾಡಿದರು. ಈ ದೇಶದ ಇತಿಹಾಸವನ್ನು ಓದುವಾಗ ಇವರ ಕಾಲಘಟ್ಟದಲ್ಲಿ ಅನೇಕ ಬದಲಾವಣೆಗಳಾಗಿರುವುದು ನಮಗಿಲ್ಲಿ ತಿಳಿದು ಬರ್ತಾ ಇದೆ ಅಂತ. ಇನ್ನು ನಮ್ಮ ಭಾರತದ ರಾಜಕೀಯ ವ್ಯವಸ್ಥೆಗಳನ್ನು ಅಧ್ಯಯನ ಮಾಡುವಾಗ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸಿದಂತಹ ಮತ್ತು ಈ ಬ ಭಾರತದ ದೇಶ ಮೇಲೆ ಪ್ರಭಾವವನ್ನು ಬೀರಿದಂತಹವರು ಕೊನೆಯದಾಗಿ ಇರುವಂತಹ ಈ ಬ್ರಿಟಿಷರು. ಬ್ರಿಟಿಷರು ಸುಮಾರು ಸುದೀರ್ಘವಾಗಿ ಈ ದೇಶವನ್ನು ಆಳ್ವಿಕೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಸಾವಿರದ ಆರುನೂರರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸುವುದರ ಮೂಲಕ ಈ ಭಾರತದಲ್ಲಿ ತಮ್ಮ ಆಡಳಿತದ ಹಿಡಿತವನ್ನು ಸಾಧಿಸುವಂಥ ಪ್ರಯತ್ನಗಳನ್ನು ಮಾಡಿದರು. ಸಾವಿರದ ಆರುನೂರ ಆರುನೂರರಿಂದ ಸಾವಿರದ ಎಂಟುನೂರ ಐವತ್ತೆಂಟರವರೆಗೆ ಈ ದೇಶದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಗುರುತರವಾದಂತಹ ಆಡಳಿತ ಇಲ್ಲಿ ಇರುವುದು ಕಂಡು ಬರ್ತಾ ಇದೆ ಅಂತ. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಿಂದ ಆ ಆಡಳಿತ ಇಂಗ್ಲೆಂಡಿನ ರಾಣಿಯ ಅಧಿಕಾರಕ್ಕೆ ಅಥವಾ ರಾಣಿಯ ಒಂದು ಅಧೀನಕ್ಕೆ ಅದು ಒಳಪಟ್ಟಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹೀಗೆ ಬ್ರಿಟಿಷರ ಆಡಳಿತ ವ್ಯವಸ್ಥೆಗಳು ಸುದೀರ್ಘವಾಗಿ ಭಾರತದಲ್ಲಿ ಇದ್ದವು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇನ್ನು ಬ್ರಿಟಿಷರಿಂದ ಬಂದಂತಹ ಕಾಯ್ದೆಗಳನ್ನು ನಾವು ನೋಡೋದಾದರೆ, ಈ ಬ್ರಿಟಿಷರು ಅನೇಕ ಅನೇಕ ಕಾಯ್ದೆಗಳನ್ನು ಈ ಭಾರತದ ಆಡಳಿತದಲ್ಲಿ ತಂದಿರುವುದು ಕಂಡು ಬರ್ತಾ ಇದೆ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಕೆಲವೊಂದಿಷ್ಟು ಕಾಯ್ದೆಗಳನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅದು ಸಾವಿರದ ಒಂಬೈನೂರ ಹತ್ತೊಂಬ ಹತ್ತೊಂಬತ್ತು ನೂರ ಒಂಬತ್ತರ ಕಾಯ್ದೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ಮತ್ತು ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ. ಕೊನೆಯದಾಗಿ ಬ್ರಿಟಿಷರಿಂದ ಬಂದಂತಹದ್ದು ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವತಂತ್ರ ಕಾಯ್ದೆ ಅಂತ, ಭಾರತ ಸ್ವತಂತ್ರ ಕಾಯ್ದೆ ಅಂತ. ಸೊ ಹೀಗೆ ಈ ಕಾಯ್ದೆಗಳಲ್ಲಿ ಕೊನೆಯದಾಗಿ ಬಂದಂತಹ ಎರಡು ಕಾಯ್ದೆಗಳು ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಮತ್ತು ಹತ್ತೊಂಬತ್ತು ನೂರ ನಲವತ್ತೇಳರ ಕಾಯ್ದೆ, ಇವು ನಮ್ಮ ಭಾರತದ ಇವತ್ತಿನ ಆಡಳಿತ ವ್ಯವಸ್ಥೆಗಳ ಮೇಲೆ ಗಾಢವಾದಂತಹ ಪ್ರಭಾವವನ್ನು ಬೀರಿರುವುದು ಕಂಡು ಬರ್ತಾ ಇದೆ ಅಂತ. ಇನ್ನು ಬಹುಮುಖ್ಯವಾಗಿ ಇವತ್ತಿನ ಆಡಳಿತ ವ್ಯವಸ್ಥೆಯಲ್ಲಿ ಇನ್ನೂ ಕೆಲವೊಂದಿಷ್ಟು ಗುರುತುಗಳನ್ನು ಉಳಿಸಿಕೊಂಡಿರುವಂತಹ ಕಾಯ್ದೆ ಅದು ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹೀಗೆ ಬ್ರಿಟಿಷರಿಂದ ಜಾರಿಗೆ ಬಂದಂತಹ ಅನೇಕ ಕಾಯ್ದೆಗಳಲ್ಲಿ ಈ ಕಾಯ್ದೆಗಳು ಇವತ್ತಿಗೂ ಕೂಡ ತಮ್ಮ ಆ ಒಂದು ಅಸ್ತಿತ್ವವನ್ನು ಇವತ್ತಿನ ಭಾರತದ ಆಡಳಿತದಲ್ಲಿ ಅಳವಡಿಸಿಕೊಂಡಿರುವುದು ಅಥವಾ ಪ್ರಭಾವ ಬೀರಿ ಬೀರಿರುವುದು ಇವತ್ತು ಕಂಡು ಬರ್ತಾ ಇದೆ ಅಂತ. ಇವುಗಳ ಮಧ್ಯದಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ನಮ್ಮ ಭಾರತದಲ್ಲಿ ಒಂದು ಮಹತ್ವಪೂರ್ಣವಾದಂಥ ಬೆಳವಣಿಗೆ ಜಾರಿಗೆ ಬಂದಿತ್ತು. ಅದುವೇ ಈಸ್ಟ್ ಇಂಡಿಯಾ ಕ ಅದುವೇ ಮಧ್ಯಂತರ ಸರ್ಕಾರದ ರಚನೆ. ಮಧ್ಯಂತರ ಸರ್ಕಾರದ ರಚನೆ ಅಂತಂದರೆ ತಾತ್ಕಾಲಿಕವಾದಂತಹ ಆಡಳಿತವನ್ನು ಹೊಂದುವಂತಹ ವ್ಯವಸ್ಥೆ ಅಲ್ಲಿ ಕಂಡು ಕಂಡು ಬಂದಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನಮ್ಮ ದೇಶದ ಸ್ವತಂತ್ರ ಪೂರ್ವದಲ್ಲಿ ತಾತ್ಕಾಲಿಕವಾದಂತಹ ಸರ್ಕಾರವನ್ನು ರಚಿಸಿದ್ದರು ನಮ್ಮ ಹಿರಿಯರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ತದನಂತರದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರವಾದಂತಹ ಭಾರತ ಮೂಡಿ ಬಂದಿತ್ತು, ಸ್ವತಂತ್ರವಾದಂತಹ ಆಡಳಿತ ಅಲ್ಲಿ ಮೂಡಿ ಬಂದಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹತ್ತೊಂಬತ್ತು ನೂರ ನಲವತ್ತಾರರಿಂದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರವರೆಗೆ ನಮ್ಮ ದೇಶದಲ್ಲಿ ಎಲ್ಲ ಮಹಾನ್ ನಾಯಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಒಳಗೊಂಡು ಎಲ್ಲ ಮಹಾನ್ ನಾಯಕರು, ಸಂವಿಧಾನ ತಜ್ಞರು, ಕಾನೂನು ತಜ್ಞರು ಎಲ್ಲರೂ ಸೇರಿ ಈ ದೇಶದ ಸಂವಿಧಾನದ ರಚನೆಯಲ್ಲಿ ಅಭೂತಪೂರ್ವವಾದಂತಹ ಕೊಡುಗೆಯನ್ನು ಅಲ್ಲಿ ನೀಡಿರುವುದು ನಮಗೆ ಭಾಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ತದನಂತರದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಮ್ಮ ದೇಶದಲ್ಲಿ ನಮ್ಮದೇ ಆದಂತಹ ಸಂವಿಧಾನ ಮೂಡಿ ಬಂದಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ನಮ್ಮ ಸಂವಿಧಾನವನ್ನು ರಚನೆ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಮಹಾನ್ ವ್ಯಕ್ತಿಗಳ ಜ್ಞಾನ ಅಲ್ಲಿ ಇರುವುದು ನಮಗೆ ಭಾಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರ್ತಾ ಇದೆ ಅಂತ. ಇದೇ ಕಾಲಘಟ್ಟದಲ್ಲಿ ಒಂದು ಸಂತೋಷದ ಸು ಸಂಗತಿ ಅಂತಂದರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಒಂದು ದುಃಖಿತ ಸಂಗತಿ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಅನ್ನುವಂತಹ ರಾಷ್ಟ್ರ ನಮ್ಮ ರಾಷ್ಟ್ರದಿಂದ ವಿಭಜನೆಗೊಂಡು ಹೋಗಿರುವುದು ಕಂಡು ಬರ್ತಿದೆ ಅಂತ. ಅಲ್ಲಿಯವರೆಗೆ ಇದ್ದಂತಹ ಅಖಂಡ ಭಾರತ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಅದು ವಿಭಜನೆ ಆಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಒಂದು ಯೋಜನೆಗೆ ನಾವು ಲಾರ್ಡ್ ಮೌಂಟ್ ಬ್ಯಾಟನ್ ಪ್ಲ್ಯಾನ್ ಅಂತ ಕೂಡ ನಾವು ಇಲ್ಲಿ ಕರಿತಾ ಇದ್ದೀವಿ. ಸಾವಿರದ ಒಂಬೈನೂರ ನಲವತ್ತೇಳರ ಕಾಯ್ದೆ ಇದನ್ನು ಈ ರೀತಿಯಾಗಿ ವಿಭಜನೆ ಮಾಡಿತು ಅನ್ನೋದು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು ಇದು ನಮ್ಮ ದೇಶದ ಪಾಲಿಗೆ ಅತ್ಯಂತ ಮಹತ್ವಪೂರ್ಣವಾದಂಥ ಒಂದು ಸಂಗತಿ ಅನ್ನೋದನ್ನು ನಾವು ನೋಡ್ ನೋಡಬೇಕಾಗ್ತದೆ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ದೇಶದ ಆಳ್ವಿಕೆಯನ್ನು ನಡೆಸಿಕೊಂಡು ಹೋಗಲಿಕ್ಕೆ ನಾವೇ ಸ್ವಯಂ ರಚನೆ ಆದಂತಹ ಸಂವಿಧಾನ ವ್ಯವಸ್ಥೆಗಳನ್ನು ಇಲ್ಲಿಗೆ ಜಾರಿಗೆ ತಂದಿವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರ ನೇತೃತ್ವದಲ್ಲಿ, ಇವರ ಕರಡು ಸಮಿತಿಯ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೆರಡು ಕಮಿಟಿಗಳು ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿ ಅರ್ಪಿಸುವಂತಹ ಪ್ರಯತ್ನ ಆಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಭಾರತದ ಸಂವಿಧಾನದ ರೂವಾರಿಯಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ ಇಲ್ಲಿ ಅತ್ಯಂತ ಅದ್ಭುತವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹೀಗೆ ಅನೇಕ ಮಹಾನ್ ನಾಯಕರ ಕೊಡುಗೆಯಿಂದಾಗಿ ಭಾರತದ ಸಂವಿಧಾನ ಭವ್ಯವಾಗಿ ಮೂಡಿ ಬಂದಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹತ್ತೊಂಬತ್ತು ನೂರ ಐವತ್ತರ ನಂತರದಲ್ಲಿ ನಮ್ಮ ಭಾರತ ದೇಶದ ಆಡಳಿತ ತಮ್ಮದೇ ಆದಂತಹ ಒಂದು ವಿಶಿಷ್ಟ ಪೂರ್ಣವಾದಂತಹ ಆಡಳಿತವಾಗಿ ಮೂಡಿ ಬಂದಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇನ್ನು ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ದೇಶದ ಸ ಆಡಳಿತ ವ್ಯವಸ್ಥೆ ಅದು ಪ್ರಜಾಸತ್ತಾತ್ಮಕ ಆಡಳಿತ ವ್ಯವಸ್ಥೆ. ಪ್ರಜಾಸತ್ತಾತ್ಮಕ ಆಡಳಿತ ವ್ಯವಸ್ಥೆಯಲ್ಲಿ ಪ್ರಜೆಗಳದ್ದೇ ಪ್ರಮುಖ ಪಾತ್ರವಾಗಿರುತ್ತದೆ. ಪ್ರಜೆಗಳು ಇಲ್ಲಿ ಪ್ರಭುಗಳಂತೆ ತಮ್ಮ ಆಡಳಿತವನ್ನು ನಡೆಸಿಕೊಂಡು ಹೋಗಲಿಕ್ಕೆ ಪ್ರಯತ್ನ ಆಗ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಭಾರತ ಸ್ವತಂತ್ರಗೊಳ್ಳುವುದಕ್ಕಿಂತ ಪೂರ್ವದಲ್ಲಿಯೂ ಕೂಡ ಪ್ರಜಾಸತ್ತಾತ್ಮಕ ಆಡಳಿತ ವ್ಯವಸ್ಥೆಗಳನ್ನು ಹೊಂದುವಂತಹ ಕಲ್ಪನೆಯನ್ನು ಹೊಂದಿತ್ತು. ಸ್ವತಂತ್ರ ಸಿಕ್ಕ ನಂತರದಲ್ಲಿ ಭಾರತ ಒಂದು ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಮುಂದುವರಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ತದನಂತರದಲ್ಲಿ ನಮ್ಮ ದೇಶದ ಸಂವಿಧಾನ ನಮ್ಮ ತಮ್ಮ ನಮ್ಮ ದೇಶದ ಸಂವಿಧಾನ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಸಂವಿಧಾನ. ಕಾರಣ ಇದು ಅಷ್ಟು ವಿಶಿಷ್ಟವಾದಂಥ ಅಂಶಗಳಿಂದ ಕೂಡಿದಂಥ ಸಂವಿಧಾನ. ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆ ಇದು ಭಾರತದ ಸಂವಿಧಾನದ ಒಂದು ಕನ್ನಡಿ ಎಂದು ಇತರೆ ಎಲ್ಲ ರಾಷ್ಟ್ರದವರು ಇದನ್ನು ಅತ್ಯಂತ ಒಂದು ಶ್ಲಾಘನೀಯ ರೂಪದಲ್ಲಿ ಅದನ್ನು ಹೊಗಳಿದ್ದಾರೆ. ಇನ್ನು ನಮ್ಮ ಭಾರತದ ಆಡಳಿತ ವ್ಯವಸ್ಥೆಗಳನ್ನು ನೋಡೋದಾದರೆ ಇದೊಂದು ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯಾಗಿದೆ. ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಅಂದರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರಗಳಿಂದ ಸ್ಥಳೀಯ ಸರ್ಕಾರಗಳಿಗೆ, ಹೀಗೆ ಆಡಳಿತ ಮೂರು ಹಂತಗಳಿಂದ ಇಲ್ಲಿ ಮೂಡಿ ಬರ್ತಾ ಇದೆ. ಕೇಂದ್ರದಲ್ಲಿ ಶಕ್ತಿಶಾಲಿಯಾದಂತಹ ಒಂದು ವ್ಯವಸ್ಥೆ ಇದೆ, ಅದೇ ಸಂಸತ್ತು. ಈ ಸಂಸತ್ತು ಎರಡು ಸದನಗಳಿಂದ ಅದು ರಚಿತಗೊಂಡಿದೆ. ಈ ಸಂಸತ್ತಿನ ನಾಯಕರಾಗಿ ಮತ್ತು ನೈಜ ಕಾರ್ಯಾಂಗದ ಮುಖ್ಯಸ್ಥರಾಗಿ ಪ್ರಧಾನಮಂತ್ರಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಬಹುಮತವನ್ನು ಪಡೆದಂತಹ ಪಕ್ಷದ ನಾಯಕರು ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಪ್ರಧಾನಮಂತ್ರಿಗಳು ಸರ್ಕಾರದ ನಾಯಕರಾಗಿ, ಆಡಳಿತ ವ್ಯವಸ್ಥೆಯ ನಾಯಕರಾಗಿ ಇಲ್ಲಿ ಮುಂದುವರಿಯುತ್ತಾರೆ. ಅದೇ ರೀತಿಯಾಗಿ ನಮ್ಮ ದೇಶದ ನಾಮಮಾತ್ರ ಕಾರ್ಯಾಂಗವಾಗಿ ರಾಷ್ಟ್ರಪತಿಯವರು ಇಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತರ ನಿರ್ವಹಿಸುತ್ತಾರೆ. ರಾಷ್ಟ್ರಪತಿಯವರು ಸಂಸತ್ತಿನ ಸದಸ್ಯರಲ್ಲ, ಬದಲಾಗಿ ಅವರು ಸಂಸತ್ತಿನ ಭಾಗವಾಗಿ ಇಲ್ಲಿ ಆಳ್ವಿಕೆ ಮಾಡ್ತಾ ಇರುವುದು ಕಂಡು ಬರ್ತಾ ಇದೆ. ಹೀಗೆ ರಾಷ್ಟ್ರಪತಿ ಇವರು ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿರುತ್ತಾರೆ. ಸ್ನೇಹಿತರೆ, ರಾಷ್ಟ್ರಪತಿಯವರು ವಾಸಿಸಲಿಕ್ಕೆ ಇರುವಂತಹ ವ್ಯವಸ್ಥೆಗೆ ನಾವು ರಾಷ್ಟ್ರಪತಿ ಭವನ ಎಂದು ಕರೆಯುತ್ತೇವೆ. ಈ ರಾಷ್ಟ್ರಪತಿ ಭವನ ಇದು ಅವರ ವಾಸಸ್ಥಾನ ಮತ್ತು ಕಚೇರಿ ಕೂಡ ಆಗಿರುತ್ತದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ದೇಶದ ಸಂಸತ್ತು ಇದು ಎರಡು ಸದನಗಳಿಂದ ಕೂಡಿದೆ. ಒಂದು ಲೋಕಸಭೆ, ಇನ್ನೊಂದು ರಾಜ್ಯಸಭೆ. ಲೋಕಸಭೆ ಇದು ಅತ್ಯಂತ ಮಹತ್ವಪೂರ್ಣವಾದಂತಹ ಸಭೆ. ಇದರಲ್ಲಿ ಬಹುಮುಖ್ಯವಾಗಿ ಐದು ನೂರ ನಲವತ್ತ್ಮೂರು ಒಟ್ಟು ಸದಸ್ಯರು, ರಾಜ್ಯಸಭೆಯಲ್ಲಿ ಎರಡು ನೂರ ನಲವತ್ತೈದು ಸದಸ್ಯರು. ಇನ್ನು ನಾವು ಗಮನಿಸಬೇಕಾಗಿರುವಂತಹ ಇನ್ನೊಂದು ಪ್ರಮುಖ ಅಂಶವೆಂದರೆ ಅದು ಸರ್ವೋಚ್ಚ ನ್ಯಾಯಾಲಯ. ಸರ್ವೋಚ್ಚ ನ್ಯಾಯಾಲಯ ನಮ್ಮ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ಇದನ್ನು ಫೆಡರಲ್ ನ್ಯಾಯಾಲಯ ಎಂದು ಕೂಡ ಕರಿತಾ ಇದ್ರು. ಫೆಡರಲ್ ಕೋರ್ಟ್ ಅಂತ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿಯೇ ಅದು ಜಾರಿಗೆ ಬಂದಿತ್ತು. ಸ್ವತಂತ್ರ ಸಿಕ್ಕಾದ ನಂತರ ನಾವು ನ್ಯಾಯಾಂಗ ವ್ಯವಸ್ಥೆ ಇನ್ನೊಂದು ಹೊಸ ರೂಪವನ್ನು ತೆಗೆದುಕೊಂಡು ಬಂದಿತು. ಈ ನ್ಯಾಯಾಂಗ ಸ್ವತಂತ್ರವಾದಂತಹ ನ್ಯಾಯಾಂಗ ಮತ್ತು ನ್ಯಾಯಾಂಗ ಪರಾಮರ್ಶೆ ಅನ್ನುವಂತಹ ಅಂಶಗಳ ಆಧಾರದಲ್ಲಿ ಇದು ಕಾರ್ಯವನ್ನು ನಿರ್ವಹಿಸುತ್ತದೆ. ಈಗಾಗಲೇ ನಾನು ಹೇಳಿದಂತೆ ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಇದೊಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆ. ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಬೆನ್ನೆಲುಬುಗಳಂತಂದರೆ ಅದು ಚುನಾವಣೆಗಳು. ಈ ಚುನಾವಣೆಗಳು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾವೆ. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ನಡೆದಿದ್ದು ಸಾವಿರದ ಒಂಬೈನೂರ ಐವತ್ತೊಂದು ಮತ್ತು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಇಲ್ಲಿಯವರೆಗೆ ನಾವು ಪ್ರಮುಖವಾದಂತಹ ಎಲ್ಲ ಸ್ಥಾನಗಳಿಗೆ ಚುನಾವಣೆಗಳನ್ನು ನಮ್ಮ ದೇಶದ ಚುನಾವಣಾ ಆಯೋಗ ಇದು ಹಮ್ಮಿಕೊಂಡು ಬಂದಿರುವುದು ಅತ್ಯಂತ ವಿಶಿಷ್ಟವಾದಂತಹ ಒಂದು ವ್ಯವಸ್ಥೆಯಾಗಿದೆ. ಬೃಹತ್ ರಾಷ್ಟ್ರವಾಗಿರುವಂತಹ ಭಾರತದಲ್ಲಿ ಚುನಾವಣೆಗಳನ್ನು ನಡೆಸುವುದು ಅಷ್ಟು ಸುಲಭವಲ್ಲ. ಆದರೂ ಕೂಡ ಇಲ್ಲಿಯವರೆಗೆ ಅತ್ಯಂತ ಅದ್ಭುತವಾದಂತಹ ರೀತಿಯಲ್ಲಿ ಚುನಾವಣೆಗಳು ನಡೆದಿರುವುದು ಕಂಡು ಬರ್ತಾ ಇದೆ. ಚುನಾವಣೆಗಳಲ್ಲಿ ಬಹುಮುಖ್ಯವಾದಂತಹ ಬದಲಾವಣೆ ತಂದರೆ ಅದು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್. ಅದನ್ನು ನಾವು ಇ ವಿ ಎಮ್ ಮೆಷಿನ್ಸ್ ಅಂತ ಕೂಡ ಕರಿತಾ ಇದ್ದೀವಿ. ಇ ವಿ ಎಮ್ ಮೆಷಿನ್ ಇದು ಬರುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಇರುವಂಥದ್ದು ಬ್ಯಾಲೆಟ್ ಪೇಪರ್, ಅಂದರೆ ಪತ್ರಿಕೆಗಳ ಮೂಲಕ ಮತಗಳನ್ನು ಚಲಾಯಿಸುವಂತಹ ವ್ಯವಸ್ಥೆ ಇತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹೀಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆ ತಂದರೆ ಅದು ಬ್ಯಾಲೆಟ್ ಪೇಪರ್ದಿಂದ ಇ ವಿ ಎಮ್ಗೆ ಅದು ತನ್ನ ರೂಪವನ್ನು ಬದಲಿಸಿಕೊಂಡಿರುವುದು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಈ ಎಲ್ಲ ಮಾಹಿತಿಗಳಿಗೆ.